ಇಲ್ಲಿಯವರೆಗೆ ನಾನು ಸ್ವಲ್ಪ ಸಮಯ ಒಬ್ಬನಿರಲು ಬಯಸುತ್ತೇನೆ. ನಾನು ಭರವಸೆ ನೀಡುತ್ತೇನೆ. ಅದರ ನಂತರ ನಾನು ನಿಮ್ಮ ಎಲ್ಲ ದೂರುಗಳನ್ನು ನಿವಾರಿಸುತ್ತೇನೆ. ಅವನ ಬಾಯಿಯಿಂದ ಈ ಎಲ್ಲ ಮಾತುಗಳನ್ನು ಕೇಳಿ ನಿಯತಿಯ ಮುಖ ಸಂಪೂರ್ಣವಾಗಿ ಅರಳಿತು. ಅವಳ ಮುಖದ ಮೇಲೆ ಒಂದು ನಿಗೂಢ ನಗು ಬಂದಿತು ಮತ್ತು ಅವಳು ನಗುತ್ತಾ ಕೋಣೆಯಿಂದ ಹೊರಗೆ ಹೋದಳು. ಅಭಿನವ್ ಬಾಗಿಲನ್ನು ಮುಚ್ಚಿದನು ಮತ್ತು ನಂತರ ಕನ್ನಡಿಯ ಮುಂದೆ ಬಂದನು. ಕೆಲವು ಕ್ಷಣ ಅವನು ತನ್ನನ್ನು ಹೀಗೆ ನೋಡುತ್ತಿದ್ದನು ಮತ್ತು ನಂತರ ಇದ್ದಕ್ಕಿದ್ದಂತೆ ಅವನು ತನ್ನ ಕೈಯನ್ನು ಆ ಕನ್ನಡಿಯ ಮೇಲೆ ಬಲವಾಗಿ ಹೊಡೆದನು. ಆದರೆ ಈಗ ಗಾಜು ದುರ್ಬಲವೇ ಅಥವಾ ಅವನ ಕೈ ಉಕ್ಕಿನದೇ ಎಂದು ಹೇಳಬೇಕೆಂದರೆ ಆ ಗಾಜು ಸಂಪೂರ್ಣವಾಗಿ ಒಡೆದು ಹೋಯಿತು. ಮುಂದುವರಿದ ಭಾಗ. ಆದರೆ ಅಭಿನವ್ ಕೈಗೆ ಒಂದು ಸಣ್ಣ ಗೀರು ಕೂಡ ಆಗಿರಲಿಲ್ಲ. ಗಾಜು ಚೂರು ಚೂರಾಗಿದ್ದರೂ ಅವನ ಕೋಪ ಇನ್ನೂ ಹಾಗೆಯೇ ಇತ್ತು. ಅವನು ಕೆಳಗೆ ಬಾಗಿ ಡ್ರೆಸ್ಸಿಂಗ್ ಟೇಬಲ್ ಮೇಲೆ ಕೈಯಿಟ್ಟು ದೀರ್ಘವಾಗಿ ಉಸಿರಾಡತೊಡಗಿದನು. ಈಗ ಇದರ ಉಸಿರನ್ನು ನಿಲ್ಲಿಸು. ನನ್ನ ಕೈಯಲ್ಲಿ ಆಗಿದ್ದರೆ ನಾನು ಯಾವಾಗಲೂ ಇದನ್ನು ಜೀವಂತವಾಗಿ ಮಣ್ಣಿನಲ್ಲಿ ಹೂತು ಹಾಕುತ್ತಿದ್ದೆ. ಆದರೆ ಈಗ ಅವಕಾಶ ಸಿಕ್ಕಿದೆ ಮತ್ತು ಈ ಅವಕಾಶವನ್ನು ನಾನು ನನ್ನ ಕೈಯಿಂದ ಹೋಗಲು ಬಿಡುವುದಿಲ್ಲ. ರೋಹಿಣಿಯವರು ನೆಲದ ಮೇಲೆ ಬಿದ್ದಿದ್ದ ದೊಡ್ಡ ಚೀಲವನ್ನು ದ್ವೇಷದಿಂದ ನೋಡುತ್ತಾ ಹೇಳುತ್ತಿದ್ದರು. ಬಹುಶಃ ಆ ಚೀಲದಲ್ಲಿ ಯಾರೋ ಒಬ್ಬ ಮನುಷ್ಯ ಇದ್ದನು ಮತ್ತು ಅದು ಬಹುಶಃ ಅದಿತಿಯಾಗಿರಬಹುದು. ಆಕೆಯ ಪಕ್ಕದಲ್ಲಿ ಮುಖಕ್ಕೆ ಮಾಸ್ಕ್ ಹಾಕಿದ್ದ ಒಬ್ಬ ವ್ಯಕ್ತಿ ನಿಂತಿದ್ದನು. ಅವನು ಆ ಚೀಲದ ಕಡೆಗೆ ಹೆಜ್ಜೆ ಇಡುತ್ತಿದ್ದಾಗ ಅಲ್ಲಿ ಒಂದು ಧ್ವನಿ ಕೇಳಿಸಿತು. ಒಂದು ಹೆಜ್ಜೆ ಕೂಡ ಅದರ ಕಡೆಗೆ ಇಡಬೇಡ. ಅವರಿಬ್ಬರು ತಿರುಗಿ ನೋಡಿದಾಗ ಅಲ್ಲಿ ಬೇರೆ ಯಾರೂ ಇರಲಿಲ್ಲ. ಅದು ನಿಯತಿ. ನಿಯತಿ ಕೂಡ ಅವರಿಬ್ಬರನ್ನು ನೋಡುತ್ತಾ ಮುಂದೆ ಬಂದಳು ಮತ್ತು ನಿರ್ದಿಷ್ಟವಾಗಿ ಆ ಹುಡುಗನ ಕಡೆಗೆ ನೋಡುತ್ತಾ, ನೀನು ಅವಳನ್ನು ಮುಟ್ಟಬಾರದು. ನಾನು ನನ್ನನ್ನು ಬಿಟ್ಟು ಬೇರೆ ಯಾರನ್ನು ನೀನು ಮುಟ್ಟುವುದನ್ನು ಬಯಸುವುದಿಲ್ಲ ಮತ್ತು ಹೇಗೂ ಅವಳ ಕೆಲಸವನ್ನು ನಾನು ನನ್ನ ಕೈಗಳಿಂದಲೇ ಮುಗಿಸುತ್ತೇನೆ. ನೀನು ಇಲ್ಲೇ ಏಕೆ ಬಂದಿದ್ದೀಯಾ? ಇಲ್ಲಿಗೆ ಬರಬೇಡ ಎಂದು ನಾನು ನಿನಗೆ ಹೇಳಿರಲಿಲ್ಲವೇ? ಅದಿತಿಯು ಅಲ್ಲಿ ಇಲ್ಲದಿರುವಾಗ ಅಭಿನವನನ್ನು ನಿನ್ನ ಹಿಡಿತಕ್ಕೆ ತೆಗೆದುಕೊಳ್ಳುವ ಒಂದು ಕೆಲಸವನ್ನು ಮಾತ್ರ ನಾನು ನಿನಗೆ ಕೊಟ್ಟಿದ್ದೆ. ಆದರೆ ನೀನು ಇಲ್ಲಿಗೆ ಬಂದೆ. ಈಗ ಅವನು ಮತ್ತೆ ಹುಚ್ಚಿನಂತೆ ಅವಳನ್ನು ಹುಡುಕಲು ಪ್ರಯತ್ನಿಸುತ್ತಾನೆ ಮತ್ತು ಅವಳು ನಮ್ಮ ಬಳಿ ಇದ್ದಾಳೆಂದು ಅವನಿಗೆ ತಿಳಿದರೆ ನಮ್ಮಲ್ಲಿ ಯಾರೂ ಬದುಕುಳಿಯುವುದಿಲ್ಲ ಎಂದು ರೋಹಿಣಿಯವರು ಮುಂದೆ ಬಂದು ಹೇಳಿದರು. ಅವರು ನಿಯತಿಗೆ ಅಭಿನವವನ್ನು ನಿಭಾಯಿಸಲು ಹೇಳಿದ್ದರು. ಇದರಿಂದ ಅಭಿನವ್ಗೆ ಅದಿತಿಯನ್ನು ಹುಡುಕಲು ಅವಕಾಶವೇ ಸಿಗಬಾರದು ಎಂದು. ನಿಯತಿ ಕೂಡ ಅವರ ಹತ್ತಿರ ಬಂದಳು ಮತ್ತು ಅವರ ಕೆನ್ನೆಯನ್ನು ನಿಧಾನವಾಗಿ ಮುಟ್ಟುತ್ತಾ ಹೇಳಿದಳು, ಓ ನನ್ನ ಮುದ್ದಿನ ಅತ್ತೆ, ನೀವು ವ್ಯರ್ಥವಾಗಿ ಚಿಂತಿಸುತ್ತೀರಿ. ನೀವು ಚಿಂತಿಸಬೇಡಿ. ಈ ಬಾರಿ ನಾನು ಅಭಿನವ್ಗೆ ಅಂತಹ ಪಾಠ ಕಲಿಸಿದ್ದೇನೆಂದರೆ ಅವನು ಅವಳನ್ನು ಹುಡುಕುವುದು ದೂರವಿರಲಿ, ಅವಳು ಅವನ ಮುಂದೆ ನಿಂತರೂ ಅವನು ಅವಳ ಕಡೆಗೆ ನೋಡಲಾರ. ಅವನ ಸ್ಥಿತಿ ನಾಯಿ ತರಹ ಆಗಿದೆ. ಅದು ಅಲ್ಲಿಯೂ ಇಲ್ಲ, ಇಲ್ಲಿಯೂ ಇಲ್ಲ. ಅದಿತಿಯನ್ನು ನಾವು ಅವನ ಜೀವನದಲ್ಲಿ ಇರಲು ಬಿಡಲಿಲ್ಲ ಮತ್ತು ಈಗ ಅವನು ಮತ್ತೆ ನನ್ನ ಕಡೆಗೆ ಬರುತ್ತಾನೆ, ನನ್ನ ಹುಚ್ಚ ಅಭಿಮಾನಿಯಾಗಿ ತಿರುಗುತ್ತಾನೆ. ಆದರೆ ನಾನು ಅವನನ್ನು ಎಷ್ಟು ಹಿಂಸಿಸುತ್ತೇನೆಂದರೆ ಅವನ ತಲೆಯ ಮೇಲೆ ಕುಣಿದಾಡುತ್ತಿರುವ ಪ್ರೀತಿಯ ಭೂತ ತನ್ನಷ್ಟಕ್ಕೆ ತಾನೇ ಕೆಳಗೆ ಬಿದ್ದು ಹೋಗುತ್ತದೆ ಮತ್ತು ಅವನು ಕೇವಲ ಅಳುತ್ತಾ ಬೇಡಿಕೊಳ್ಳುತ್ತಾ ಇರುತ್ತಾನೆ.
ಇಲ್ಲಿಯವರೆಗೆ ಮೌನವಾಗಿ ಒಂದೇ ಕಡೆ ನಿಂತಿದ್ದ ಆ ಹುಡುಗ ನಿಯತಿಯ ಕಡೆಗೆ ಬಂದು ಅವಳನ್ನು ತನ್ನ ಕಡೆಗೆ ತಿರುಗಿಸಿ ತನ್ನ ಮಾಸ್ಕನ್ನು ತೆಗೆದನು. ಅದನ್ನು ನೋಡಿ ನಿಯತಿ ನಕ್ಕು ತಕ್ಷಣ ಅವನ ಎದೆಗೆ ಅಪ್ಪಿಕೊಂಡಳು. ಈಗ ನೀವು ನನ್ನಿಂದ ಸಂತೋಷವಾಗಿದ್ದೀರಲ್ಲ ಹರ್ಷ್, ನೀವು ಏನು ಬಯಸಿದ್ದೀರೋ ಅದನ್ನು ನಾನು ಮಾಡಿದ್ದೇನೆ. ಈಗ ಬೇಗ ಅಭಿನವ್ ನನ್ನ ಹಿಡಿತದಲ್ಲಿರುತ್ತಾನೆ ಮತ್ತು ಅವನ ಎಲ್ಲವೂ ನಿಮ್ಮ ಹಿಡಿತದಲ್ಲಿ ಇರುತ್ತದೆ. ನಿಯತಿ ಹರ್ಷನ ಎದೆಯ ಮೇಲೆ ಒರಗಿಕೊಂಡು ಮಾತನಾಡುತ್ತಿದ್ದಾಗ ಹರ್ಷ ರಾಕ್ಷಸನಂತೆ ನಕ್ಕು, ನಾನು ನಿನ್ನನ್ನು ಇಷ್ಟು ಪ್ರೀತಿಸುವುದು ಇದಕ್ಕಾಗಿಯೇ. ನಿನ್ನ ಹೊರತು ಈ ಕೆಲಸವನ್ನು ಯಾರೂ ಮಾಡಲಾರರು ಮತ್ತು ಈ ಕೆಲಸಕ್ಕೆ ನಿನ್ನ ಬಹುಮಾನವೇನೆಂದರೆ ನೀನೇ ಈ ಹುಡುಗಿಯನ್ನು ನಿನ್ನ ಕೈಗಳಿಂದಲೇ ಮುಗಿಸಬೇಕು ಎಂದನು. ಹರ್ಷನ ಮಾತುಗಳನ್ನು ಕೇಳಿ ನಿಯತಿ ನಕ್ಕಳು ಮತ್ತು ರೋಹಿಣಿಯವರ ಕಡೆಗೆ ನೋಡಿದಳು. ಏಕೆ ಹಾಗೆ ನೋಡುತ್ತಿದ್ದೀಯಾ? ನನ್ನ ಮಗ ನನ್ನ ಸೊಸೆಗೆ ಏನಾದರೂ ಕೊಡಲು ಬಯಸಿದರೆ ನಾನು ಏಕೆ ಬೇಡ ಎನ್ನಲಿ? ಹೋಗಿ ಈ ಕತೆಗೆ ಒಂದು ಅಂತ್ಯ ಹಾಡು ಎಂದು ರೋಹಿಣಿಯವರು ಹೇಳಿದರು. ಆಗ ನಿಯತಿಯ ಮುಖದಲ್ಲಿನ ದೈತ್ಯ ನಗು ಇನ್ನಷ್ಟು ಉದ್ದವಾಯಿತು. ಅವಳು ಆ ಚೀಲದ ಕಡೆಗೆ ಹೆಜ್ಜೆ ಹಾಕಲು ಪ್ರಾರಂಭಿಸಿದಳು. ಅವಳ ಮುಖದಲ್ಲಿ ದ್ವೇಷದ ಭಾವನೆಗಳು ಹೆಚ್ಚಾಗುತ್ತಿದ್ದವು. ಅವಳು ಹಲ್ಲು ಕಚ್ಚಿ ಮನಸ್ಸಿನಲ್ಲಿ, ನೀನು ನನ್ನನ್ನು ಅವಮಾನಿಸಿದೆ ಅಲ್ಲವೇ? ಈಗ ನೋಡು, ನೀನು ನನ್ನ ಕಾಲುಗಳ ಕೆಳಗೆ ಹೇಗೆ ಬಿದ್ದಿದ್ದೀಯಾ ಎಂದು. ಅವಳು ಅಭಿನವನಿಂದ ನನಗೆ ಕಪಾಳಮೋಕ್ಷ ಮಾಡಿಸಿದ್ದಳು. ಈಗ ನೋಡು, ಆ ಒಂದು ಕಪಾಳಮೋಕ್ಷಕ್ಕೆ ನಾನು ನಿನ್ನಿಂದ ಹೇಗೆ ಸೇಡು ತೀರಿಸಿಕೊಳ್ಳುತ್ತೇನೆ ಎಂದು. ನೀನು ನನ್ನನ್ನು ನನ್ನ ಕೋಣೆಯಿಂದ ಮತ್ತು ಕನ್ನ ಮಹಲ್ನಿಂದ ಹೊರಗೆ ಹಾಕಲು ಪ್ರಯತ್ನಿಸಿದ್ದೆ. ನಾನು ನಿನ್ನನ್ನು ನಿನ್ನ ಜೀವನದಿಂದಲೇ ಹೊರಗೆ ಹಾಕುತ್ತಿದ್ದೇನೆ. ನೀನು ಪ್ರಜ್ಞಾವಂತಳಾಗಿದ್ದರೆ ನಿಯತಿಯೊಂದಿಗೆ ಜಗಳ ಮಾಡುವುದು ನಿನಗೆ ಎಷ್ಟು ದುಬಾರಿಯಾಗಿದೆ ಎಂದು ನಾನು ನಿನಗೆ ಹೇಳುತ್ತಿದ್ದೆ. ನಾನು ನಿನ್ನನ್ನು ಎಷ್ಟು ಹಿಂಸಿಸುತ್ತೇನೆಂದರೆ ನೀನು ಮುಂದಿನ ಜನ್ಮದ ಬಗ್ಗೆ ಕೂಡ ಯೋಚಿಸದಷ್ಟು. ಸರಿ, ಈಗ ಮೇಲೆ ದೇವರ ಬಳಿಗೆ ಹೋಗಿ ನಾನು ಅಭಿನವನ ಜೀವನವನ್ನು ಹೇಗೆ ಹಾಳು ಮಾಡುತ್ತೇನೆ ಎಂದು ನೆಮ್ಮದಿಯಿಂದ ನೋಡು. ನಿನ್ನೊಂದಿಗೆ ನನ್ನ ಯಾವ ಆಸೆಗಳು ಪೂರೈಸಲಿಲ್ಲವೋ ಅದನ್ನು ನಾನು ಅವನೊಂದಿಗೆ ಹೇಗೆ ಪೂರೈಸುತ್ತೇನೆ ಎಂದು ನೋಡು. ನಾನು ಅವನನ್ನು ಕ್ಷಣ ಕ್ಷಣವೂ ಹಿಂಸಿಸುತ್ತೇನೆ. ಅವನನ್ನು ಅಷ್ಟು ಅಳಿಸುತ್ತೇನೆಂದರೆ ಪ್ರೀತಿ ದೂರವಿರಲಿ, ಅವನು ಒಂದು ಉಸಿರಿಗೂ ಹಾತೊರೆಯುತ್ತಾನೆ. ಅವನು ಬದುಕಲು ಆಗುವುದಿಲ್ಲ, ಸಾಯಲೂ ಆಗುವುದಿಲ್ಲ ಎಂದು ಹೇಳುತ್ತಿದ್ದಳು. ಅವಳು ಈಗ ನಿಯತಿಯಂತೆ ಕಾಣುತ್ತಿರಲಿಲ್ಲ. ಅವಳು ಇದುವರೆಗೆ ಎಲ್ಲರ ಮುಂದೆ ಇದ್ದಂತೆ. ಬಹುಶಃ ಇನ್ನಷ್ಟು ಪದರಗಳು ಇರಬಹುದು. ಅದು ಇನ್ನೂ ತೆರೆಯಬೇಕಿತ್ತು. ಆದರೆ ಒಂದು ವಿಷಯ ತೆರೆದುಕೊಂಡಿತ್ತು ಮತ್ತು ಅದು ನಿಯತಿಯ ಕೈಯಲ್ಲಿದ್ದ ಚೀಲದ ಹಗ್ಗ. ಆದರೆ ಇದ್ದಕ್ಕಿದ್ದಂತೆ ಆ ಹಗ್ಗ ಅವಳ ಕೈಗಳಿಂದ ಜಾರಿತು ಮತ್ತು ಅವಳು ಹಿಂದೆ ಬಿದ್ದಳು ಮತ್ತು ನೆಲದ ಮೇಲೆ ಸುಮ್ಮನೆ ಕುಳಿತಳು. ಏಕೆಂದರೆ ಅವಳು ಆ ಚೀಲವನ್ನು ಕೆಳಗೆ ಇಳಿಸಿದ ತಕ್ಷಣ ಅದರೊಳಗೆ ರಕ್ತದಿಂದ ತೊಯ್ದ ಒಂದು ಶವವಿತ್ತು. ಅದರ ಮುಖ ಕೂಡ ಗುರುತಿಸಲಾಗುತ್ತಿರಲಿಲ್ಲ. ರೋಹಿಣಿ ಮತ್ತು ಹರ್ಷ ಸ್ವಲ್ಪ ದೂರದಲ್ಲಿ ನಿಂತಿದ್ದರು. ಅವರಿಬ್ಬರು ಆಶ್ಚರ್ಯಚಕಿತರಾಗಿ ಮುಂದೆ ಹೋದರು. ಆದರೆ ಆ ಚೀಲದಿಂದ ಸ್ವಲ್ಪ ದೂರವೇ ನಿಂತರು. ಇವಳು ಇವಳು ಹೇಗೆ ಸತ್ತಳು? ನೀನು ಇವಳನ್ನು ಕೊಂದೆಯಾ ಮತ್ತು ನನಗೆ ಹೇಳಲೇ ಇಲ್ಲ ಎಂದು ರೋಹಿಣಿಯವರು ಹರ್ಷನ ಕಡೆಗೆ ನೋಡುತ್ತಾ ಹೇಳಿದರು. ಹರ್ಷ ಕೋಪದಿಂದ ರೋಹಿಣಿಯವರ ಕಡೆಗೆ ನೋಡಿ, ನೀವು ಸುಮ್ಮನೆ ಇರಿ, ಈ ಕೆಲಸವನ್ನು ನೀವೇ ಮಾಡಿದ್ದೀರಿ ಮತ್ತು ಈಗ ನನ್ನ ಮೇಲೆ ಆರೋಪ ಮಾಡುತ್ತಿದ್ದೀರಿ. ನಾನು ಹೇಳಿರಲಿಲ್ಲವೇ, ನಾನು ಹೇಳುವವರೆಗೂ ನೀವು ಈ ಹುಡುಗಿಗೆ ಏನು ಮಾಡಬಾರದು ಎಂದು ಎಂದನು. ಆದರೆ ನಾನು ಇವಳನ್ನು ಕೊಲ್ಲಲಿಲ್ಲ ಎಂದು ರೋಹಿಣಿಯವರು ಹೇಳಿದರು.
ಆಗ ಹರ್ಷ ಕೋಪದಿಂದ ನಿಯತಿಯ ಕಡೆಗೆ ನೋಡಿದನು ಮತ್ತು ಅವಳನ್ನು ಒಂದು ಆಘಾತದಿಂದ ಮೇಲೆ ಎತ್ತಿ, ನೀನೇ ಈ ಎಲ್ಲವನ್ನು ಮಾಡಿದ್ದೀಯ ಅಲ್ವಾ? ನಿನಗೆ ಸ್ವಲ್ಪವೂ ಕಾಯಲು ಆಗಲಿಲ್ಲ. ಈ ಹುಡುಗಿಯ ಕೆಲಸವನ್ನು ನೀನೇ ನಿನ್ನ ಕೈಗಳಿಂದಲೇ ಮುಗಿಸುತ್ತೀಯ ಎಂದು ಹೇಳಿದ್ದೆ. ಕನಿಷ್ಠ ಸ್ವಲ್ಪ ತಾಳ್ಮೆ ಇರುತ್ತಿತ್ತಲ್ಲ ಎಂದನು. ಆದರೆ ಅವನು ಗಲಿಬಿಲಿಯಾಗಿದ್ದಾಗ ಇದ್ದಕ್ಕಿದ್ದಂತೆ ಪೊಲೀಸ್ ಸೈರನ್ ಶಬ್ದ ಕೇಳಿಸಿತು. ಇದರಿಂದ ಆ ಮೂವರು ಆಶ್ಚರ್ಯಚಕಿತರಾದರು. ಈಗ ಆ ಮೂವರ ಪರಿಸ್ಥಿತಿ ಕೆಟ್ಟದಾಗಿತ್ತು. ಈ ಪೊಲೀಸ್ ಇಲ್ಲಿಗೆ ಹೇಗೆ ಬಂದರು? ಅಭಿನವ್ ಏನಾದರೂ ಕರೆತಂದಿಲ್ಲ ತಾನೇ? ಅವರು ಈ ಶವವನ್ನು ನೋಡಿದರೆ ಎಲ್ಲವೂ ಹಾಳಾಗಿ ಹೋಗುತ್ತದೆ ಎಂದು ರೋಹಿಣಿಯವರು ಭಯದಿಂದ ಹೇಳಿದರು. ಇಲ್ಲ, ನಾನು ಹಾಗೆ ಆಗಲು ಬಿಡುವುದಿಲ್ಲ ಎಂದನು ಹರ್ಷ. ಈ ಶವವನ್ನು ಈಗ ಸುಡಬೇಕು ಎಂದು ಹರ್ಷ ಹೇಳಿ ಪಕ್ಕದಲ್ಲಿದ್ದ ಒಂದು ಕ್ಯಾನನ್ನು ತೆಗೆದುಕೊಂಡು ಅದನ್ನು ಆ ಶವದ ಮೇಲೆ ಸುರಿದು ಬೆಂಕಿ ಹಚ್ಚಲು ಹೊರಟನು. ಆಗಲೇ ಅವನಿಗೆ ಯಾರೋ ಹೆಜ್ಜೆ ಹಾಕುವ ಸದ್ದು ಕೇಳಿಸಿತು. ಈ ಸದ್ದು ಸಾಮಾನ್ಯ ಮನುಷ್ಯನ ಹೆಜ್ಜೆಗಳದ್ದಾಗಿರಲಿಲ್ಲ. ಇದು ಅಭಿನವ್ ಖನ್ನಾನ ಹೆಜ್ಜೆಗಳ ಸದ್ದಾಗಿತ್ತು. ಇದನ್ನು ಯಾರಾದರೂ ದೂರದಿಂದಲೇ ಗುರುತಿಸಬಲ್ಲರು. ಈ ಸದ್ದನ್ನು ಕೇಳಿದಾಗ ಅವನನ್ನು ಪ್ರೀತಿಸುವವರ ಹೃದಯ ಬಡಿತ ಹೆಚ್ಚಾಗುತ್ತದೆ ಮತ್ತು ಅವನನ್ನು ದ್ವೇಷಿಸುವವರ ಹೃದಯ ಬಡಿತ ನಿಲ್ಲುತ್ತದೆ. ಮುಂದಿನ ಕ್ಷಣದಲ್ಲಿ ಅಭಿನವ್ ಆ ಮೂವರ ಮುಂದೆ ನಿಂತನು. ಅವನು ತನ್ನ ಜೇಬಿನಲ್ಲಿ ಕೈ ಹಾಕಿ ಅವರ ಕಡೆಗೆ ಬರುತ್ತಿದ್ದನು ಮತ್ತು ಅವನ ಕಣ್ಣುಗಳು ಪೆಟ್ರೋಲ್ ಸುರಿದಿದ್ದ ಮತ್ತು ಬೆಂಕಿ ಹಚ್ಚಲು ಒಂದು ಕಿಡಿಯ ಅಗತ್ಯವಿದ್ದ ಆ ಶವದ ಮೇಲಿತ್ತು. ಅವನು ಆಶ್ಚರ್ಯದಿಂದ ಅದರ ಹತ್ತಿರ ಬಂದು ಆ ಶವವನ್ನು ನೋಡುತ್ತಾ, ನೀವು ಏನು ಮಾಡಿದ್ದೀರಿ? ಕೊಂದು ಹಾಕಿದ್ದೀರಿ, ನನ್ನ ಅದಿತಿಯನ್ನು ಕೊಂದು ಹಾಕಿದ್ದೀರಿ ಎಂದು ಹುಚ್ಚಿನಂತೆ ಹೇಳಿದನು. ಮತ್ತು ನಂತರ ಇದ್ದಕ್ಕಿದ್ದಂತೆ ಅವನ ಮುಖದಲ್ಲಿದ್ದ ಆಶ್ಚರ್ಯದ ಭಾವನೆಗಳು ಮಾಯವಾಗಿ ಕೋಪದಿಂದ ಅವನ ಮುಖದ ನರಗಳು ಉಬ್ಬಿದವು. ಅವನ ಕಣ್ಣುಗಳು ಬೆಂಕಿಯಂತೆ ಉರಿಯುತ್ತಿದ್ದವು. ಅವುಗಳಲ್ಲಿ ಕೆಂಪು ಬಣ್ಣ ಬಿಟ್ಟು ಬೇರೇನೂ ಇರಲಿಲ್ಲ. ಅವನು ಕೋಪದಿಂದ ಹಲ್ಲು ಕಚ್ಚಿ ಹರ್ಷನ ಕಡೆಗೆ ತನ್ನ ಕಣ್ಣುಗಳನ್ನು ಎತ್ತಿ ಅವನ ಮುಖಕ್ಕೆ ಒಂದು ಜೋರಾದ ಕಪಾಳ ಮೋಕ್ಷ ಮಾಡಿದನು. ಆ ಒಂದೇ ಕಪಾಳ ಮೋಕ್ಷದಿಂದ ಹರ್ಷ ತೀವ್ರವಾಗಿ ನಡುಗಿದನು ಮತ್ತು ತತ್ತರಿಸಿದನು. ಆದರೆ ಅಭಿನವ್ ಅವನಿಗೆ ಚೇತರಿಸಿಕೊಳ್ಳಲು ಅವಕಾಶವನ್ನೇ ಕೊಡಲಿಲ್ಲ. ಮತ್ತು ಅಭಿನವ್ ಹರ್ಷನನ್ನು ಗೋಡೆಗೆ ತಳ್ಳಿ, ನನ್ನ ಅದಿತಿಯನ್ನು ಕೊಲ್ಲುವ ಯೋಚನೆಯೇ ನಿನ್ನ ತಲೆಗೆ ಬಂದಿದೆಯಾ? ನೀನು ಏನು ಅಂದುಕೊಂಡಿದ್ದೆ? ನನ್ನ ಅದಿತಿಯನ್ನು ಜೀವಂತವಾಗಿ ಸುಟ್ಟು ಹಾಕುತ್ತೀಯಾ ಎಂದು ಹೇಳುತ್ತಾ ಅವನ ಮುಖವನ್ನು ತನ್ನ ಕೈಗಳಿಂದ ಹಿಡಿದು ಅವನ ತಲೆಯನ್ನು ಗೋಡೆಗೆ ಪದೇ ಪದೇ ಹೊಡೆಯತೊಡಗಿದನು. ಅವನು ನೋವಿನಿಂದ ಅರಚಲೂ ಆಗಲಿಲ್ಲ, ಏಕೆಂದರೆ ಅಭಿನವನ ಹಿಡಿತ ಅವನ ತುಟಿಗಳನ್ನು ಸಂಪೂರ್ಣವಾಗಿ ನಿರ್ಬಂಧಿಸಿತ್ತು. ಆದರೆ ಗೋಡೆಗೆ ತಲೆ ಪದೇ ಪದೇ ಹೊಡೆಯುವುದರಿಂದ ಅವನ ತಲೆಯಿಂದ ರಕ್ತ ಸುರಿಯಲು ಪ್ರಾರಂಭಿಸಿತು. ನಿಯತಿ ಮತ್ತು ರೋಹಿಣಿ ಇಬ್ಬರು ತಮ್ಮ ಜಾಗದಲ್ಲಿ ಹೆಪ್ಪುಗಟ್ಟಿದಂತೆ ನಿಂತಿದ್ದರು. ಅಭಿನವ್ ಇದ್ದಕ್ಕಿದ್ದಂತೆ ಇಲ್ಲಿಗೆ ಹೇಗೆ ಬಂದನು ಮತ್ತು ಮುಂದೆ ಏನಾಗಬಹುದು ಎಂದು ಅವರಿಗೆ ಅರ್ಥವಾಗುತ್ತಿರಲಿಲ್ಲ. ಮತ್ತೊಂದೆಡೆ ಅಭಿನವ್ ಇನ್ನೂ ಹರ್ಷನನ್ನು ಹೊಡೆಯುತ್ತಿದ್ದನು. ನಿಯತಿ ಅವನ ತಲೆಯಿಂದ ರಕ್ತ ಹರಿಯುವುದನ್ನು ನೋಡಿ ವೇಗವಾಗಿ ಮುಂದೆ ಬಂದು ಅಭಿನವನನ್ನು ತಳ್ಳಲು ಪ್ರಾರಂಭಿಸಿದಳು. ಆದರೆ ಅಭಿನವನನ್ನು ಕದಲಿಸುವುದು ಒಂದು ದೊಡ್ಡ ಕಲ್ಲನ್ನು ಕದಲಿಸಿದಂತೆ ಇತ್ತು. ನಿಯತಿ ಒಬ್ಬಳೇ ಅಲ್ಲ, ಅವಳೊಂದಿಗೆ ಇನ್ನೂ 10 ಜನರು ಬಂದರೂ ಬಹುಶಃ ಈ ಸಮಯದಲ್ಲಿ ಅಭಿನವನನ್ನು ಅವನ ಜಾಗದಿಂದ ಕದಲಿಸಲು ಸಾಧ್ಯವಾಗುತ್ತಿರಲಿಲ್ಲ.
ರೋಹಿಣಿಯವರು ಕೂಡ ವೇಗವಾಗಿ ಅವರ ಕಡೆಗೆ ಬಂದು ಅಭಿನವನನ್ನು ಹಿಂದೆ ಎಳೆಯಲು ಪ್ರಾರಂಭಿಸಿದರು. ಆಗ ಅಭಿನವ್ ಹರ್ಷನನ್ನು ಬಿಟ್ಟನು. ಅವನು ತಕ್ಷಣವೇ ನಿತ್ರಾಣವಾಗಿ ನೆಲದ ಮೇಲೆ ಬಿದ್ದನು, ಏಕೆಂದರೆ ಅವನ ತಲೆ ಹಿಂದಿನ ಭಾಗ ಸಂಪೂರ್ಣವಾಗಿ ಜಜ್ಜಿ ಹೋಗಿತ್ತು. ಈಗ ಅಭಿನವ್ ರೋಹಿಣಿಯವರ ಕಡೆಗೆ ಹೋಗಿ ನೇರವಾಗಿ ಅವರ ಕುತ್ತಿಗೆಯನ್ನು ಹಿಡಿದು ಗೋಡೆಯ ಬಳಿಗೆ ಕರೆದೊಯ್ದು, ನಾನು ನಿಮಗೆ ತಿದ್ದಿಕೊಳ್ಳಲು ಸಾಕಷ್ಟು ಅವಕಾಶಗಳನ್ನು ಕೊಟ್ಟೆ, ಆದರೆ ನೀವು ಬೀಳುವುದಕ್ಕಾಗಿಯೇ ಹುಟ್ಟಿದ ಮಹಿಳೆ. ನಿಮಗೆ ಏನು ಅನ್ನಿಸುತ್ತಿದೆ? ನೀವು ನನ್ನ ಬೆನ್ನ ಹಿಂದೆ ನನ್ನ ವಿರುದ್ಧ ಏನು ಸಂಚುಗಳನ್ನು ಮಾಡಿದ್ದೀರಿ ಎಂದು ನನಗೆ ಗೊತ್ತಿಲ್ಲ ಎಂದು ಅಂದುಕೊಂಡಿದ್ದೀರಾ ಎಂದನು. ಅಭಿನವ್ ಹೀಗೆ ಹೇಳಿದಾಗ ರೋಹಿಣಿಯವರ ಕಣ್ಣುಗಳು ದೊಡ್ಡದಾದವು. ಅಭಿನವ್ ಅವರನ್ನು ಹಾಗೆ ನೋಡುತ್ತಾ ಒಂದು ಆಘಾತದಿಂದ ಅವರನ್ನು ಬಿಟ್ಟನು. ಇದರಿಂದ ಅವರು ನೇರವಾಗಿ ನೆಲದ ಮೇಲೆ ಬಿದ್ದರು. ಮತ್ತು ನೀನು ನನ್ನ ಪ್ರೀತಿಯ ಪತ್ನಿ. ಅವನು ಹೀಗೆ ಹೇಳಿದ ತಕ್ಷಣ ನಿಯತಿಯ ಉಸಿರು ನಿಂತು ಹೋಯಿತು ಮತ್ತು ಅವಳು ನಡುಗಲು ಪ್ರಾರಂಭಿಸಿದಳು ಮತ್ತು ಹಿಂದೆ ಹೆಜ್ಜೆ ಇಡಲು ಪ್ರಾರಂಭಿಸಿದಳು. ಆದರೆ ಅಭಿನವ್ ಕೂಡ ನಗುತ್ತಾ ಅವಳ ಕಡೆಗೆ ಹೋಗುತ್ತಿದ್ದನು. ಏನಾಯಿತು ನನ್ನ ಪ್ರೀತಿಯ ಹೆಂಡತಿ, ನನಗೆ ಹೆದರುತ್ತಿದ್ದೀಯಾ? ನಾನೇ ನಿನ್ನ ಹತ್ತಿರ ಬರಬೇಕೆಂದು ನೀನು ಬಯಸಿದ್ದೆ ಅಲ್ಲವೇ? ನೀನು ನನ್ನನ್ನು ನಿನ್ನ ಹುಚ್ಚ ಅಭಿಮಾನಿಯನ್ನಾಗಿ ಮಾಡಬೇಕು ಮತ್ತು ನಾನು ನಿನ್ನ ಮೋಹದಲ್ಲಿ ಸಂಪೂರ್ಣವಾಗಿ ಹುಚ್ಚನಾಗಬೇಕು. ಇದನ್ನೇ ನೀನು ಬಯಸಿದ್ದೆ ಅಲ್ಲವೇ? ನೋಡು, ನಾನು ನಿನ್ನ ಮೋಹದಲ್ಲಿ ಹುಚ್ಚನಾಗಿದ್ದೇನೆ. ಒಂದು ಕಡೆ ನಾನು ನಿನ್ನ ಗಂಡನನ್ನು ರಕ್ತಸಿಕ್ತನನ್ನಾಗಿ ಮಾಡಿದ್ದೇನೆ ಮತ್ತು ಇನ್ನೊಂದು ಕಡೆ ನಿನ್ನ ಪ್ರೀತಿಯ ಅತ್ತಿಗೆ ಉಸಿರಾಡಲು ಕಷ್ಟವಾಗುತ್ತಿದೆ. ನನ್ನ ಹತ್ತಿರ ಬರಬೇಡಿ, ನಾನು ಏನೂ ಮಾಡಿಲ್ಲ ಎಂದು ನಿಯತಿ ನಡುಗುತ್ತಾ ಹೇಳುತ್ತಿದ್ದಳು. ಆಗ ಅವಳು ಇದ್ದಕ್ಕಿದ್ದಂತೆ ಗೋಡೆಗೆ ತಗುಲಿದಳು, ಏಕೆಂದರೆ ಹಿಂದೆ ಯಾವುದೇ ಸ್ಥಳ ಇರಲಿಲ್ಲ. ಅಭಿನವ್ ನಕ್ಕು ಅವಳ ತುಂಬ ಹತ್ತಿರ ಬಂದನು. ಏನಾಯಿತು, ನೀನು ನನಗೆ ಹೆದರುತ್ತಿದ್ದೀಯಾ? ಆದರೆ ಯಾಕೆ? ನಾನು ನಿನಗೆ ಏನೂ ಹೇಳಲಿಲ್ಲ. ಅವನು ಹೀಗೆ ಹೇಳಿ ಚಟಕ್ ಎಂದು ಒಂದು ಬಲವಾದ ಕಪಾಳಮೋಕ್ಷವನ್ನು ನಿಯತಿಗೆ ಹೊಡೆದನು. ಅದು ಅವಳನ್ನು ನೆಲಕ್ಕೆ ಬೀಳಿಸಲು ಸಾಕಷ್ಟು ಇತ್ತು. ರೋಹಿಣಿಯವರು ಅಭಿನವನ ಹಿಂದೆ ನಿಂತಿದ್ದರು. ಅವರ ಕೈಯಲ್ಲಿ ಒಂದು ಕಬ್ಬಿಣದ ರಾಡ್ ಇತ್ತು. ಅದನ್ನು ಅವರು ಅಭಿನವ್ಗೆ ಹೊಡೆಯಲು ಹೋಗುತ್ತಿದ್ದರು. ಇದ್ದಕ್ಕಿದ್ದಂತೆ ಅಭಿನವ್ ತಿರುಗಿದನು. ಇದರಿಂದ ಆ ರಾಡ್ ಗೋಡೆಗೆ ತಗುಲಿತು ಮತ್ತು ಅಭಿನವ್ ಅದೇ ಕ್ಷಣದಲ್ಲಿ ತನ್ನ ಒಂದು ಕಾಲಿನಿಂದ ತಡೆದು ರೋಹಿಣಿಯವರನ್ನು ಮತ್ತೆ ಕೆಳಗೆ ಬೀಳಿಸಿದನು. ಮತ್ತು ವ್ಯಂಗ್ಯವಾಗಿ, ಅಮ್ಮ, ನೀವು ಏನು ಮಾಡುತ್ತಿದ್ದೀರಿ? ನಿಮ್ಮ ಸ್ವಂತ ಮಗನಿಗೆ ಯಾರಾದರೂ ಈ ರೀತಿ ಹೊಡೆಯುತ್ತಾರೆಯೇ ಎಂದನು. ರೋಹಿಣಿಯವರು ಕೋಪದಿಂದ ಅವನ ಕಡೆಗೆ ನೋಡುತ್ತಿದ್ದರು. ಅಭಿನವ್ ಕೂಡ ನಗುತ್ತಾ ಆ ಮೂವರ ಕಡೆಗೆ ನೋಡಿದನು ಮತ್ತು ನಂತರ ಮುಂದಿನ ಒಂದು ನಿಮಿಷದಲ್ಲಿ ಅಭಿನವ್ ಒಂದು ಕುರ್ಚಿಯ ಮೇಲೆ ಕುಳಿತಿದ್ದನು ಮತ್ತು ಆ ಮೂವರು ಹಗ್ಗಗಳಿಂದ ಕಟ್ಟಲ್ಪಟ್ಟು ನೆಲದ ಮೇಲೆ ಬಿದ್ದಿದ್ದರು ಮತ್ತು ಅವರ ಸ್ಥಿತಿ ಇನ್ನಷ್ಟು ಹದಗೆಟ್ಟಿತ್ತು. ರೋಹಿಣಿಯವರು ಇನ್ನೂ ಕೋಪದಿಂದ ಅವನನ್ನು ನೋಡುತ್ತಿದ್ದರು ಮತ್ತು ನೀನು ಎಲ್ಲವನ್ನೂ ತಿಳಿದಿದ್ದೆ, ಹಾಗಾದರೆ ಇಷ್ಟು ಸಮಯ ಏಕೆ ಸುಮ್ಮನಿದ್ದೆ ಎಂದು ಹೇಳಿದರು. ನಿಯತಿ ಕೂಡ ಪ್ರಶ್ನಾರ್ಥಕವಾಗಿ ಅವನನ್ನು ನೋಡುತ್ತಿದ್ದಳು. ಅವಳು ಕೂಡ ಅಭಿನವ್ ಅವಳ ಬಗ್ಗೆ ಎಲ್ಲವನ್ನೂ ತಿಳಿದಿದ್ದರೂ ಅವನು ಇಷ್ಟು ಸಮಯ ಏಕೆ ಮೌನವಾಗಿದ್ದನು ಎಂದು ತಿಳಿಯಲು ಬಯಸಿದ್ದಳು. ಅವನು ಇದುವರೆಗೆ ಈ ಆಟವನ್ನು ಏಕೆ ಮುಂದುವರಿಯಲು ಬಿಟ್ಟನು? ಆದರೆ ಹರ್ಷ ಕೇವಲ ನೋವಿನಿಂದ ನರಳುತ್ತಿದ್ದನು. ಅವನ ತಲೆ ಪೂರ್ತಿ ರಕ್ತಮಯವಾಗಿತ್ತು ಮತ್ತು ಅವನು ಬಹುತೇಕ ಪ್ರಜ್ಞೆ ತಪ್ಪಿದ್ದನು. ಅಭಿನವ್ ಅವನ ತಲೆಯನ್ನು ಗೋಡೆಗೆ ಹೊಡೆದು ಸಂಪೂರ್ಣವಾಗಿ ಹಾನಿಗೊಳಿಸಿದ್ದನು. ಅವನು ಬದುಕುಳಿಯುವ ಸಾಧ್ಯತೆಗಳು ಇಲ್ಲವೇ ಇಲ್ಲ.
ರೋಹಿಣಿಯವರ ಪ್ರಶ್ನೆಯನ್ನು ಕೇಳಿ ಅಭಿನವ್ ಮೊದಲು ನಕ್ಕನು ಮತ್ತು ನಂತರ ತನ್ನ ನಗುವನ್ನು ನಿಲ್ಲಿಸಿ ಗಂಭೀರನಾಗಿ, ಅಭಿನವ್ ಖನ್ನಾ ಪ್ರೀತಿಯಲ್ಲಿ ಹುಚ್ಚನಾಗಿದ್ದರೂ ದ್ವೇಷವನ್ನು ಅವನು ತನ್ನ ಸಂಪೂರ್ಣ ಪ್ರಜ್ಞೆಯಲ್ಲಿ ನಿಭಾಯಿಸುತ್ತಾನೆ ಮತ್ತು ದ್ವೇಷದ ಮೊದಲ ನಿಯಮವೆಂದರೆ ಯಾವಾಗಲೂ ಶತ್ರುವನ್ನು ನಿಮ್ಮ ಕಣ್ಣ ಮುಂದೆ ಇಟ್ಟುಕೊಳ್ಳುವುದು ಮತ್ತು ಎರಡನೆಯ ಮುಖ್ಯ ವಿಷಯವೆಂದರೆ ಅವನನ್ನು ಯಾವಾಗಲೂ ಭ್ರಮೆಯಲ್ಲಿ ಇಡುವುದು. ನಮ್ಮ ಕಣ್ಣ ಮುಂದೆ ನಮ್ಮ ಹತ್ತಿರದಲ್ಲೇ ಇದ್ದು ನಮ್ಮ ವಿರುದ್ಧ ಸಂಚುಗಳನ್ನು ಮಾಡಿ ನಾವು ಸೋಲುತ್ತೇವೆ ಎಂದು ಅವನು ಭಾವಿಸುತ್ತಿರುವಾಗ ನಮಗೆ ಎಲ್ಲವೂ ತಿಳಿದಿದ್ದರೂ ನಾವು ಹುಚ್ಚರಂತೆ ನಟಿಸುತ್ತಿದ್ದರೆ ಅದರ ಮಜವೇ ಬೇರೆ. ಶತ್ರು ಸೋಲುತ್ತಿರುತ್ತಾನೆ, ಆದರೆ ಅವನು ತನ್ನನ್ನು ತಾನು ಲೋಕದ ರಾಜ ಎಂದು ಭಾವಿಸುತ್ತಾನೆ ಮತ್ತು ಅವನ ಕಾಲಿನ ಕೆಳಗಿನ ನೆಲ ಜರುಗಿದಾಗ ಅವನ ಪ್ರಜ್ಞೆ ಕಳೆದುಕೊಂಡ ಸ್ಥಿತಿಯನ್ನು ನೋಡಿ ಇನ್ನೂ ಹೆಚ್ಚು ಮಜಾ ಬರುತ್ತದೆ. ಮತ್ತು ನೀನು ನಿನ್ನನ್ನು ಆಸ್ಕರ್ ವಿಜೇತ ನಟಿ ಎಂದು ಭಾವಿಸುತ್ತೀಯ. ಕೇವಲ ನೀನು ಮಾತ್ರ ಉತ್ತಮ ತಾಯಿಯಾಗಿ ನಟಿಸಬಹುದೇ? ನಾನು ಉತ್ತಮ ಮಗನಾಗಿ ನಟಿಸಲು ಆಗೋದಿಲ್ಲವೇ ಎಂದು ಅಭಿನವ್ ವ್ಯಂಗ್ಯವಾಗಿ ಹೇಳಿದಾಗ ರೋಹಿಣಿಯವರು ಹಲ್ಲು ಕಚ್ಚಿದರು. ಅಭಿನವ್ ವಿಷಾದದಿಂದ, ನನ್ನನ್ನು ಸೋಲಿಸಲು ಏನೇನೆಲ್ಲ ಮಾಡಲಿಲ್ಲ ನೀವು. ಈ ನಿಯತಿಯನ್ನು ನನ್ನ ಜೀವನಕ್ಕೆ ಕರೆತಂದೆ. ಈ ಗೊಂಬೆ ನಿಮ್ಮ ಕೈಗಳಲ್ಲಿ ನಟಿಸುತ್ತಾ ನನ್ನನ್ನು ತನ್ನ ಇಶಾರೆಗಳಿಗೆ ಕುಣಿಯುವಂತೆ ಮಾಡಿದಳು. ಆದರೆ ನೀವು ಈ ವಿಷಯದ ಬಗ್ಗೆ ಅರಿವಿಲ್ಲದವರಾಗಿದ್ದೀರಿ. ನೀವು ಯಾರನ್ನು ಸರ್ಕಸ್ನ ಕೋತಿ ಎಂದು ಭಾವಿಸಿ ಕುಣಿಸಲು ಪ್ರಯತ್ನಿಸುತ್ತಿದ್ದೀರೋ, ನಿಜವಾಗಿ ಈ ಇಡೀ ಸರ್ಕಸ್ ಅವನ ಮನಸ್ಸಿನ ಆಟ. ನಾನು ನಿಮಗೆ ನನ್ನೊಂದಿಗೆ ಆಟವಾಡಲು ಅವಕಾಶ ಕೊಟ್ಟೆ, ಏಕೆಂದರೆ ನಾನು ಆ ಆಟವನ್ನು ನಿಮಗೆ ಆಡಲು ಬಿಟ್ಟೆ. ನನಗೆ ಗೊತ್ತಿತ್ತು ನನ್ನೊಂದಿಗೆ ಮದುವೆಯಾದ ನಂತರ ಇವಳು ಇದ್ದಕ್ಕಿದ್ದಂತೆ ಕಣ್ಮರೆಯಾಗುತ್ತಾಳೆ ಮತ್ತು ನೀವು ನಾನು ಅವಳ ಪ್ರೀತಿಯಲ್ಲಿ ಹುಚ್ಚನಂತೆ ನರಳಬೇಕು, ದಿನವಿಡೀ ಕೇವಲ ಆಳಬೇಕು ಮತ್ತು ನೀವು ನನ್ನ ಎಲ್ಲ ವ್ಯಾಪಾರವನ್ನು ಕಬಳಿಸಬೇಕು ಎಂದು ಬಯಸಿದ್ದೀರಿ. ಆದರೆ ನಾನು ನನ್ನ ಮನೆಯಲ್ಲಿ ಒಬ್ಬ ಸೇವಕನನ್ನು ಕೂಡ ಎಷ್ಟು ತನಿಖೆಯ ನಂತರ ಇಟ್ಟುಕೊಳ್ಳುತ್ತೇನೆ. ಹಾಗಾದರೆ ನನ್ನ ಹೃದಯವನ್ನು ನಾನು ಯಾರಿಗಾದರೂ ಸುಮ್ಮನೆ ಕೊಟ್ಟು ಬಿಡುತ್ತೇನೆಯೇ? ಅದೆಲ್ಲವೂ ನಿಮಗೆ ಒಂದು ಆಟವಾಗಿತ್ತು ಎಂದು ಈಗ ನಿಯತಿ ಕೇಳಿದಳು. ಅಭಿನವ್ ಮೊದಲಿನಿಂದ ಕೊನೆಯವರೆಗೂ ಎಲ್ಲವನ್ನೂ ತಿಳಿದಿದ್ದರೂ ಅವನು ಅವಳನ್ನು ಮದುವೆಯಾದನು ಮತ್ತು ನಿಜವಾಗಿಯೂ ಅವಳನ್ನು ತುಂಬ ಪ್ರೀತಿಸುತ್ತಾನೆ ಎಂದು ನಟಿಸಿದನು ಎಂದು ತಿಳಿದು ಅವಳು ನಿಜವಾಗಿಯೂ ಆಘಾತಗೊಂಡಿದ್ದಳು. ಅಭಿನವ್ ನಕ್ಕು, ನಿನಗೆ ಅದು ಆಟವಾಗಿದ್ದರೆ ನನಗೆ ಅದು ಹೇಗೆ ಸತ್ಯವಾಗಲು ಸಾಧ್ಯ? ನಾನು ದೊಡ್ಡ ಸತ್ಯಗಳನ್ನು ಕೂಡ ಆಟವಾಗಿ ಪರಿವರ್ತಿಸುತ್ತೇನೆ. ನೀನು ನನ್ನ ಕಣ್ಣ ಮುಂದೆ ನನ್ನವಳಾಗಿದ್ದರೂ ನನ್ನ ಕಣ್ಣುಗಳನ್ನು ಮುಚ್ಚಿದ ತಕ್ಷಣ ಹರ್ಷನ ಭಾವಗಳಲ್ಲಿ ಹೋಗುವುದು ಎಂದಿಗೂ ನನ್ನಿಂದ ಮರೆಯಾಗಲಿಲ್ಲ ಎಂದು ಹೇಳಿದನು. ಅಭಿನವನ ಮಾತನ್ನು ಕೇಳಿ ನಿಯತಿಗೆ ನಿಜವಾಗಿಯೂ ಯಾರೋ ಅವಳ ಕಾಲುಗಳ ಕೆಳಗಿನ ನೆಲವನ್ನು ಎಳೆದಂತೆ ಅನಿಸಿತು. ಅವಳ ಭಾವನೆಗಳನ್ನು ನೋಡಿ ಅಭಿನವ್ ಮತ್ತೊಮ್ಮೆ ನಕ್ಕು, ನಿನ್ನ ಆ ಅಪಘಾತ ಮತ್ತು ನಂತರ ನೀನು ಮತ್ತೆ ಹಿಂತಿರುಗಿದ್ದು ಇದೆಲ್ಲ ನನಗೆ ಗೊತ್ತಿತ್ತು ಮತ್ತು ನಾನು ಮತ್ತೊಮ್ಮೆ ಮದುವೆಯಾದರೆ ನೀನು ಖಂಡಿತವಾಗಿಯೂ ಹಿಂತಿರುಗುತ್ತೀಯ ಎಂದು ಕೂಡ ನನಗೆ ಗೊತ್ತಿತ್ತು ಮತ್ತು ಹಾಗೆಯೇ ಆಯಿತು. ನನ್ನ ಅದಿತಿಯೊಂದಿಗೆ ನನ್ನ ಮದುವೆಯಾದ ಅದೇ ದಿನ ನೀನು ಹಿಂತಿರುಗಿದೆ. ನಿನ್ನ ಆ ಅದ್ಭುತ ಪ್ರಯತ್ನಗಳನ್ನು ನೋಡಿ ನಾನು ಕೂಡ ಅಂದುಕೊಂಡೆ, ಸರಿ, ಇನ್ನು ಕೆಲವು ದಿನಗಳವರೆಗೆ ಈ ಆಟವನ್ನು ಮುಂದುವರಿಸೋಣ ಎಂದನು. ಅವನ ಮಾತನ್ನು ಕೇಳುತ್ತಿದ್ದ ರೋಹಿಣಿಯವರು ಕೋಪದಿಂದ ಅರಚುತ್ತಾ, ಹಾಗಾದರೆ ಈಗ ಯಾಕೆ ಈ ಆಟದಿಂದ ಪರದೆ ತೆಗೆದಿದ್ದೀಯಾ ಎಂದು ಕೇಳಿದರು. ಏಕೆಂದರೆ ಈಗ ಈ ಆಟ ನನ್ನ ಜೀವಕ್ಕೆ ಹಾನಿಯಾಗುತ್ತಿತ್ತು ಎಂದು ಕೋಪದಿಂದ ಕೂಗುತ್ತಾ ಅಭಿನವ್ ಕೂಡ ತನ್ನ ಜಾಗದಿಂದ ಎದ್ದು ನಿಂತು ರೋಹಿಣಿಯವರ ಕಡೆಗೆ ಹೋಗಿ ಅವರ ಕೆನ್ನೆಯನ್ನು ತನ್ನ ಮುಷ್ಟಿಯಲ್ಲಿ ಬಿಗಿಯಾಗಿ ಹಿಡಿದು, ನನ್ನ ಪಾಲಿಗೆ ನನ್ನ ಜೀವದ ಜೀವ ಒಂದು ಆಟವಲ್ಲ. ಜನರು ಪ್ರೀತಿಯಲ್ಲಿ ಜೀವ ಕೊಡಬಹುದು, ಆದರೆ ಅಭಿನವ್ ಖನ್ನಾ ಜೀವ ಕೊಡುವುದರಲ್ಲಿ ಅಲ್ಲ, ಜೀವ ತೆಗೆದುಕೊಳ್ಳುವುದರಲ್ಲಿ ನಂಬಿಕೆ ಇಡುತ್ತಾನೆ. ಅದಕ್ಕಾಗಿ ನಾನು ಸಾವಿರಾರು ಜನರನ್ನು ಕೊಲ್ಲಬೇಕಾದರೆ ನಾನು ಕೊಲ್ಲುತ್ತೇನೆ. ಆದರೆ ನನ್ನ ಮೇಲೆ ಗೀರು ಕೂಡ ಆಗಲು ಬಿಡುವುದಿಲ್ಲ ಮತ್ತು ಅವಳ ಮೇಲೆ ಕೂಡ ಎಂದು ಹೇಳಿದಾಗ ಅವನ ಕಣ್ಣುಗಳು ಬೆಂಕಿಯಂತೆಯೇ ಉರಿಯುತ್ತಿದ್ದವು ಮತ್ತು ಅವನ ಮುಖ ಕೋಪದಿಂದ ಬಿಗಿಯಾಗಿತ್ತು. ಅವರನ್ನು ಈ ರೀತಿ ನೋಡಿ ನಿಯತಿ ಇನ್ನಷ್ಟು ಹೆದರಿದಳು. ತನ್ನ ತಾಯಿಯ ಸ್ಥಿತಿಯನ್ನು ಈ ರೀತಿ ಮಾಡಬಹುದಾದವನು ತನ್ನೊಂದಿಗೆ ಏನು ಮಾಡುತ್ತಾನೆ ಎಂದು ಅವಳು ಯೋಚಿಸಲು ಸಾಧ್ಯವಾಗಲಿಲ್ಲ. ಅಮ್ಮ, ಈ ಪದದಿಂದ ನಾನು ನಿನ್ನನ್ನು ಕರೆದಿದ್ದೆ. ನೀನು ನನ್ನ ಜೀವನಕ್ಕೆ ನನ್ನ ಮಲತಾಯಿಯಾಗಿ ಬಂದೆ. ಆದರೆ ನೀನು ನನ್ನ ಸ್ವಂತ ತಾಯಿಯಾಗಲು ಎಂದಿಗೂ ಪ್ರಯತ್ನಿಸಲಿಲ್ಲ. ಬದಲಾಗಿ ನೀನು ನನ್ನ ಜೀವನದ ಗ್ರಹಣವಾದೆ. ನನಗೆ ಪ್ರೀತಿ ನೀಡುವುದು ದೂರವಿರಲಿ, ನೀನು ನಿನ್ನ ಸ್ವಂತ ಮಗನಿಗೂ ಪ್ರೀತಿಯನ್ನು ಕೊಡಲು ಆಗಲಿಲ್ಲ. ಅವನನ್ನು ಕೂಡ ನಿನ್ನ ಆಟದ ಒಂದು ದಾಳವಾಗಿ ಬಳಸುತ್ತಿದ್ದೆ. ವಿಷಯ ಕೇವಲ ನನ್ನ ವ್ಯಾಪಾರವನ್ನು ಕಸಿದುಕೊಳ್ಳುವುದಾಗಿದ್ದರೆ ನಾನು ನಿನ್ನನ್ನು ಕ್ಷಮಿಸುತ್ತಿದ್ದೆ. ಆದರೆ ನೀನು ನನ್ನಿಂದ ನನ್ನ ಜೀವನವನ್ನೇ ಕಸಿದುಕೊಳ್ಳಲು ಬಂದೆ. ಅದಕ್ಕೆ ಯಾವುದೇ ಕ್ಷಮೆ ಇಲ್ಲ. ನನ್ನನ್ನು ಹಿಂಸಿಸಬೇಕೆಂದು ನೀನು ಬಯಸಿದ್ದೆ ಅಲ್ಲವೇ? ನನ್ನನ್ನು ಕ್ಷಣ ಕ್ಷಣವೂ ಸಾಯುವುದನ್ನು ನೋಡಬೇಕೆಂದು ಬಯಸಿದ್ದೆ. ಹಾಗಾದರೆ ಈಗ ನೀನು ನೋವು ಎಂದರೇನು ಎಂದು ನೋಡುತ್ತೀಯ ಎಂದು ಅಭಿನವ್ ಹೇಳಿ ರೋಹಿಣಿಯವರ ಮುಖವನ್ನು ಒಂದು ಆಘಾತದಿಂದ ಬಿಟ್ಟನು. ಅವನು ಹಿಂದೆ ಸರಿದಾಗ ಇದ್ದಕ್ಕಿದ್ದಂತೆ ನಾಲ್ಕೈದು ಜನರು ದೊಡ್ಡ ಕ್ಯಾನ್ಗಳನ್ನು ಹಿಡಿದುಕೊಂಡು ಅಲ್ಲಿಗೆ ಬಂದರು ಮತ್ತು ಅವರು ಒಂದು ಕ್ಷಣವೂ ಕಳೆದುಕೊಳ್ಳದೆ ರೋಹಿಣಿ, ಹರ್ಷ ಮತ್ತು ನಿಯತಿಯ ಮೇಲೆ ಆ ಕ್ಯಾನ್ಗಳಲ್ಲಿ ಇಟ್ಟಿದ್ದ ಪೆಟ್ರೋಲನ್ನು ಸುರಿಯಲು ಪ್ರಾರಂಭಿಸಿದರು. ಹರ್ಷ ಅರ್ಧ ಸತ್ತ ಸ್ಥಿತಿಯಲ್ಲಿದ್ದನು. ಅವನಿಗೆ ಏನೂ ಗೊತ್ತಾಗುತ್ತಿರಲಿಲ್ಲ. ಆದರೆ ನಿಯತಿ ಮತ್ತು ರೋಹಿಣಿ ಇಬ್ಬರು ತೀವ್ರವಾಗಿ ಆಘಾತಗೊಂಡರು. ಅಭಿನವನ ಶಿಕ್ಷೆ ಇಷ್ಟು ಭಯಂಕರವಾಗಿರುತ್ತದೆ ಎಂದು ಅವರಿಗೆ ತಿಳಿದಿರಲಿಲ್ಲ. ಅವರಿಬ್ಬರು ಅವನ ಮುಂದೆ ಅಳುತ್ತಾ ಕ್ಷಮೆಗಾಗಿ ಬೇಡಿಕೊಳ್ಳಲು ಪ್ರಾರಂಭಿಸಿದರು. ಹತ್ತು ಹತ್ತು ಅವರ ಪರಿಸ್ಥಿತಿ ಕೆಟ್ಟದಾಗಿತ್ತು. ಆದರೆ ಅಭಿನವನ ಮುಖದಲ್ಲಿ ಕೇವಲ ಮತ್ತು ಕೇವಲ ಕೋಪವಿತ್ತು. ಮುಂದುವರಿಯುವುದು.